Hey everyone, welcome back to the channel Vidya Creates. So ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ಬಗ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ನಾನೇನು ಅದ್ರೊಳಗೆ ವಿಶೇಷವಾಗಿ ಏನು ಹೇಳಂಗಿಲ್ಲ, ಬಟ್ ನಾನು ಅದನ್ನು ಮಾಡಾಕತ್ತೀನಿ ಮನೆಯೊಳಗೆ. ಮಾರ್ಕೆಟ್ ಒಳಗೂ ಮುನ್ನೂರ ಅರವತ್ತೈದು ಬತ್ತಿ ಇರುವಂಥ ದೀ ಬತ್ತಿ ಸಿಗುತ್ತೆ. ಬಟ್ ನಾನೇನು ಮಾಡತ್ತೀನಿ, ಮನೆಯೊಳಗನ ಅದು ಬತ್ತಿದು ಬಂಡಲ್ ಬರುತ್ತಲ್ಲ, ಅದೇ ಬತ್ತಿ ಬಂಡಲ್ ತೊಗೊಂಡು ಸೊ ಹಾಲಿಂದ ಸ್ವಲ್ಪ ಸ್ವಲ್ಪ ಬತ್ತಿನ ಹೊಸ್ಕೊಂತ ಹೊಸ್ಕೊಂತ ಈ ಥರ ನಾನು ಮಾಡಿ ಇಟ್ಕೊಂಡಿನಿ. ಸೊ ಹಂಡ್ರೆಡ್ ಹಂಡ್ರೆಡ್ ಅಂತ ಹೇಳಿ ತ್ರೀ ಟೈಮ್ಸ್ ಮಾಡಿ ಇನ್ನೊಂದು ಸಿಕ್ಸ್ಟಿ ಫೈವ್ದು ಒಂದು ಮಾಡ್ಕೊಂಡಿನಿ. ಸೊ ಇದು ಈ ಥರ ಮಾಡೋದ್ರಿಂದ ನಾವು ಮನೆಯೊಳಗೆ ಮಾಡಿ ಅನ್ನೋ ಒಂದು ಖುಷಿನೂ ನಮಗಿರುತ್ತೆ. ಅದು ಅದು ಹಾಗಾಗಿನೇ ನಾನು ಮಾರ್ಕೆಟಿಂದ ತರಿಸ್ಲಿಲ್ಲ. ಸೊ ನನಗೆ ಖುಷಿ ಅನುಭವಿಸ್ಬೇಕಾಗಿತ್ತು, ಹಾಗಾಗಿ ನಾನು ಮನೆಯೊಳಗೆ ಕುಂತು ಮಾಡಿದೆ. ಆ್ಯಂಡ್ ಮಾಡೋಕ್ಕೂ ಎಷ್ಟು ಈಸಿ ಐತಿ, ಜಾಸ್ತಿ ಏನು ಕಾಂಪ್ಲಿಕೇಟೆಡ್ ಇಲ್ಲ ಮಾಡೋಕೆ. ಆ್ಯಂಡ್ ಈ ಥರ ಎಲ್ಲ ಬತ್ತಿಗಳನ್ನು ಮಾಡಿ ಆಮೇಲೆ ಲಾಸ್ಟಿಗೆ ಅಷ್ಟು ಬತ್ತಿಗಳನ್ನು ಸೇರಿಸಿ ಒಂದಿಷ್ಟು ಹಾಲಿಂದ ಈ ಥರ ಮೇಲ್ಗಡೆ ಕುಡಿನ ಮಾಡ್ಕೊಂಡ್ರೆ ಮುನ್ನೂರ ಅರವತ್ತೈದು ಬತ್ತಿ ಇರುವಂಥ ದೀಪ ರೆಡಿ ಆಗುತ್ತೆ. ಸೊ ಈಗ ಇದನ್ನು ಯಾವ ರೀತಿ ಹಚ್ಚಬೇಕು, ಯಾವ ರೀತಿ ಇದನ್ನು ಮಾಡಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಬತ್ತಿ ಮಾಡಿದ ತಕ್ಷಣ ಒಂದು ಬಟ್ಲೊಳಗೆ ಬತ್ತಿನ ನೆನೆಸಿಡ್ಬೇಕು. ಎಣ್ಣೆ ಅಥವಾ ತುಪ್ಪದೊಳಗೆ ಅಥವಾ ಎಳ್ಳೆಣ್ಣೆ ಒಳಗೆ ಬತ್ತಿನ ನೆನೆಸಿಡ್ಬೇಕು. ಸೊ ನನ್ನ ಹತ್ರ ತುಪ್ಪ ಖಾಲಿಯಾಗಿತ್ತು, ಹಾಗಾಗಿ ನಾನು ಎಣ್ಣೆಯಿಂತ್ರನ ದೀಪನ ಹಚ್ಚಿದೆ. ಆ್ಯಂಡ್ ಈಗ ಇದಕ್ಕೆ ಮಾಡಬೇಕಾದ್ರೆ ತುಳಸಿ ಕಟ್ಟೆ ಮುಂದೆ ಮಾಡಬೇಕು, ಹೊರಗಡೆ ಮನೆ ಒಳಗೆ ಯಾವುದೇ ಕಾರಣಕ್ಕೂ ಇದನ್ನು ದೀಪ ಹಚ್ಚಬಾರ್ದಂತ. ಅದು ಯಾಕೆ ರೀಸನ್ ಅಂತೇಳಿ ನನಗೂ ಗೊತ್ತಿಲ್ಲ. ಸೊ ನಿಮಗೆ ಏನಾರ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಈಗ ನಾ ಈತ ಅದಕ್ಕೆ ಒಂದು ಅಡಿಕೆ ತಟ್ಟೆ ಅಥವಾ ಇಲ್ಲಾಂದ್ರೆ ಹಿತ್ತಾಳೆ ತಾಮ್ರದ ತಟ್ಟೆ ಅಂತ ಇಡಬೇಕಂತ. ಸೊ ನನ್ನ ಕಡೆ ತಾಮ್ರದ ಹಿತ್ತಾಳೆ ತಟ್ಟೆಗಳ ಸಣ್ಣ ಸಣ್ಣ ಹೋದವ. ಸೊ ಅದಕ್ಕಾಗಿ ನಾನು ಏನು ಮಾಡಿದೆ, ಒಂದು ಪೂಜೆಕಂತ ಹೇಳಿ ಒಂದು ತಾಟ್ ತೊಗೊಂಡು ಬಂದಿದ್ದೆ. ಅದ್ರೊಳಗೆ ಗಣೇಶ ಮತ್ತು ಲಕ್ಷ್ಮಿ ಅದಾಳ. ಸೊ ಆ ತಾಟನ್ನು ನಾನು ತೊಗೊಂಡು ಬಂದಿದ್ದೆ. ಅದೇ ತಾಟೊಳಗೆ ಈಗ ನಾನು ಹಚ್ಚಾಕತ್ತೀನಿ. ಸೊ ನಮ್ಮ ಕಡೆ ಏನು ಅನುಕೂಲ ಇರ್ತೈತಿ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಬೇಕಾಗ್ತೈತಿ. ಇಲ್ಲ ಅಂಥೇಳಿ ಮತ್ತೊಂದು ಪರ್ಚೇಸ್ ಮಾಡೋಕೆ ಅಫೋರ್ಡೆಬಲ್ ಇದ್ದವರು ಮಾಡ್ತಾರೆ, ಇರದೇ ಇದ್ದವರು ಇಲ್ಲ. ಆ್ಯಂಡ್ ನಾನು ಅದಕ್ಕಾಗಿ ಒಂದು ಶುಭ ಲಾಭ ಅಂತೇಳಿ ಬರೆದಿರುವಂಥ ಒಂದು ತಾಟನ್ನು ನಾನು ತೊಗೊಂಡು ಬಂದಿದ್ದೆ. ಸೊ ಅದೇ ತಾಟಕ್ಕನ ತಾಟೊಳಗನ ನಾನು ದೀಪ ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆನ ನಾನು ಮಾಡಾಕತ್ತೀನಿ. ಆ್ಯಂಡ್ ಮೊದಲಿಗೆ ಒಂದು ಪಣತಿಗೆ ಅರ್ಶಿನ ಕುಂಕುಮನ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಸೊ ಈ ಇದಕ್ಕೆ ಮಣ್ಣಿನ ಪಣತಿ ಒಳಗನ ದೀಪ ಹಚ್ಚಬೇಕು. ಸೊ ಇದು ಮಣ್ಣಿನ ಪಣತಿನೇ, ಹಾಗಾಗಿ ನಾನು ಇದ್ರೊಳಗೆ ಹಚ್ಚಾಕತ್ತೀನಿ. ಈಗ ನಾವು ಮೊದಲೇ ನೆನೆಸಿಟ್ಕೊಂಡಿರುವಂಥ ಬತ್ತಿನ ಅದ್ರೊಳಗೆ ಇಡಬೇಕು. ಇಟ್ಟು ಮೊದಲಿಗೆ ನಾನು ತಾಟೊಳಗೆ ಒಂಬತ್ತು ಹಿಡಿ ಅಥವಾ ಐದು ಹಿಡಿ ಅಥವಾ ಮೂರು ಹಿಡಿ ಈ ಥರ ನಾವು ಅಕ್ಕಿನ ಹಾಕಬೇಕು. ನಾನು ಒಂಬತ್ತು ಹಿಡಿ ಅಕ್ಕಿನ ಅದ್ರೊಳಗೆ ಹಾಕೀನಿ. ಸೊ ಹಾಕಿ ಆನಂತರ ದೀಪ ಇಟ್ಟು ದೀಪ ಅಲ್ಲೇ ದೀಪದ ಹತ್ರ ಎರಡು ಎಲೆ ಇಟ್ಟು, ಆಮೇಲೆ ಉಡಿ ತುಂಬ ಸಾಮಾನು ಎಲ್ಲ ಇಟ್ಟು, ಆಮೇಲೆ ಒಂದೆರಡು ಬಾಳೆಹಣ್ಣು ಇಟ್ಟು, ಉಡಿ ತುಂಬಿದವ್ರ ಗತೆ ಮಾಡೋದು ಅಥವಾ ನೈವೇದ್ಯ ಏನಾದರೂ ನಾವು ಅದನ್ನು ಕನ್ಸಿಡರ್ ಮಾಡ್ಕೋಬೋದು. ಸೊ ಈ ಥರ ಮಾಡಿ ಕೆಲವೊಂದಿಷ್ಟು ಹೂವು ಹಣ್ಣು ಹೂವನ್ನ ಏರಿಸ್ಬೇಕು. ನಮ್ಮ ಹತ್ರ ಯಾವ ಹೂವು ಇರುತ್ತೋ ಅದನ್ನು ನಾವು ಏರಿಸ್ಬೇಕು. ಅದಾದಮೇಲೆ ಹೂವೆಲ್ಲ ಏರ್ಸಿದ್ಮೇಲೆ ಈಗ ಗೆಜ್ಜೆ ವಸ್ತ್ರನ ಏರಿಸ್ಬೇಕು. ಸೊ ಗೆಜ್ಜೆ ವಸ್ತ್ರ ಏರ್ಸೋದು ಭಾಳ ಇಂಪಾರ್ಟೆಂಟ್ ಐತಿ. ಆಮೇಲೆ ಇಷ್ಟೆಲ್ಲ ಆದಮೇಲೆ ದೀಪಾರಾಧನೆ ಮಾಡಬೇಕು. ಒಂದು ದೀಪಾರಾಧನೆ ಮಾಡ್ಬೇಕಾದ್ರೆ ನಾವು ಮೊದಲಿಗೆನ ಸಂಕಲ್ಪನ ಇಟ್ ಮಾಡ್ಕೋಬೇಕು ಮನ್ಸೊಳಗೆ. ಮತ್ತು ಏನಂದ್ರೆ ದೀಪ ಹಚ್ಚಬೇಕಾದ್ರೆ ಶುಭಂ ಕರೋಮಿ ಕಲ್ಯಾಣ ಆರೋಗ್ಯ ಧನ ಸಂಪದ ಶತ್ರು ದುರ್ಬುದ್ಧಿ ವಿನಾಶಾಯ ದೀಪ ಜ್ಯೋತಿರ್ ನಮೋಸ್ತುತಿ ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪಂ ನಮೋಸ್ತುತಿ ಅಂತ ಹೇಳಿ ದೀಪ ಹಚ್ಚಬೇಕಾದ್ರೆ ಈ ನಾವು ಮಂತ್ರನ ಇದನ್ನ ಅನ್ಬೇಕು. ಆ್ಯಂಡ್ ಮಂತ್ರ ಏನಾರ ನಿಮಗೆ ಅರ್ಥ ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಒಳಗೆ ಬರೆದು ಹಾಕಿರ್ತೀನಿ, ಚೆಕ್ ಮಾಡ್ಕೋರಿ. ಆ್ಯಂಡ್ ಇಷ್ಟು ಮಾಡೋದು ಇಷ್ಟು ಮಾಡಿ ಈಗ ನಾವು ಅದಕ್ಕೆ ನಮಸ್ಕಾರನ ಮಾಡ್ಕೋಬೇಕು. ಆ್ಯಂಡ್ ಮುನ್ನೂರ ಅರವತ್ತೈದು ಬತ್ತಿ ದೀಪನ ಯಾಕೆ ಹಚ್ತಾರಂದ್ರೆ, ಈಗ ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿನ ಇರ್ತಾವೆ. ಆ ದಿನದೊಳಗೆ ಯಾವತ್ತೋ ಒಂದಿನ ನಾವು ದೀಪ ಹಚ್ಚೋಕೆ ಆಗಿರಂಗಿಲ್ಲ. ಸೊ ಅದೆಲ್ಲ ಮಾಫಿ ಆಗ್ತೈತಿ ಅಂತ ಹೇಳಿ ಮುನ್ನೂರ ಅರವತ್ತೈದು ದಿನ ನಾವು ಕಾರ್ತಿಕ ಮಾಸದೊಳಗೆ ಹುಣ್ಣಿಮೆ ದಿನ ಅಥವಾ ಸೋಮವಾರ ದಿನ, ಪ್ರತಿ ಸೋಮವಾರ ಬರುತ್ತಲ್ಲ ಕಾರ್ತಿಕ ಮಾಸದೊಳಗೆ ಯಾವುದಾದ್ರೂ ಒಂದು ಸೋಮವಾರ ದಿನ ನಾವು ಈ ದೀಪನ ಹಚ್ಚಬೇಕು. ಹುಣ್ಣಿಮೆ ದಿನ ಹಚ್ಚಿದ್ರೆ ಬಹಳ ಶ್ರೇಷ್ಠ. ಸೊ ಹಾಗಾಗಿ ನೀವು ಸಹಿತ ಈ ಥರ ಮಾಡ್ಕೊರಿ. ಕಾರ್ತಿಕ ಮಾಸದೊಳಗೆ ದೀಪ ನಾನಾ ರೀತಿ ದೀಪಾರಾಧನೆಗಳು ಅದಾವ. ಅದ್ರೊಳಗೆ ಈ ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆನ ನಾವು ಹಚ್ಚೋದ್ರಿಂದ ಈ ಥರ ನಮಗೆ ಬೆನಿಫಿಟ್ಸ್ ಅದಾವು. ಈಗ ಹೆಣ್ಮಕ್ಳಿಗೆ ಲೇಡೀಸ್ ಪ್ರಾಬ್ಲಮ್ ಇರುತ್ತೆ, ಮಂತ್ಲಿ ಪ್ರಾಬ್ಲಮ್. ಸೊ ಆ ರೀ ಆ ಅವಾಗಿದ್ದಾಗ ಒಬ್ಬೊಬ್ಬರೇ ಇದ್ದಾಗ ದೀಪ ಹಚ್ಚಕ್ಕೆ ಆಗಿರೋದಿಲ್ಲ. ಹಾಗಾಗಿ ಈ ಥರ ನಾವು ಮುನ್ನೂರ ಅರವತ್ತೈದು ದಿನ ಮುನ್ನೂರ ಅರವತ್ತೈದು ದಿನನೂ ನಾವು ದೀಪ ಹಚ್ಚಿದಂಗೆ ಆಗುತ್ತೆ ಈ ಮುನ್ನೂರ ಅರವತ್ತೈದು ಬತ್ತಿ ದೀಪನ ದೀಪಾರಾಧನೆ ಮಾಡೋದ್ರಿಂದ. ಆ್ಯಂಡ್ ಮತ್ತು ಈ ದೀಪಾರಾಧನೆ ಕಾರ್ತಿಕ ಮಾಸದೊಳಗೆ ಶಿವನ ನಾವು ನೆನೆಸ್ಬೇಕು. ಯಾವುದಾದ್ರೂ ಒಂದು ಶಿವನ ಮಂತ್ರನ ನಾವು ಅನ್ಬೇಕು. ಸೊ ಓಂ ನಮಃ ಶಿವಾಯ ಅನ್ಬೋ ಅಥವಾ ಅನ್ಬೋದು, ಇಲ್ಲಾಂದ್ರೆ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನ ಮೃತ್ಯೋರ್ಮುಕ್ಷೀಯ ಅಮೃತಾತ್ ಅಂತ ಹೇಳಿ ಈ ಈ ಮಂತ್ರನೂ ಸಹಿತ ಅನ್ಬೇಕು. ಒಟ್ಟು ಶಿವನ ಮಂತ್ರ ನಮಗೆ ಯಾವ್ದು ಬರುತ್ತೋ ಅದು ನಮ್ಮ ಮನಸ್ಸೊಳಗೆ ಅನ್ಕೋ ಅನ್ಕೋಬೇಕು. ನಾವು ಕೆಲವೊಂದು ಗುಡಿಯೊಳಗೆ ಅಥವಾ ಎಲ್ಲೋ ಹೋದಾಗ ಏನೋ ಅನ್ಕೊಂಡಿರ್ತೀವಿ ಮನ್ಸೊಳಗೆ, ಕೆಲಸ ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿ ಹರಕೆ ಹೊತ್ತಿರ್ತೀವಿ. ಆ ಹರಕೆ ಸಹಿತ ಮರ್ತಾಗೂ ಸಹಿತ ನಾವು ಈ ದೀಪಾರಾಧನೆ ಮಾಡೋದ್ರಿಂದ ಅದು ಪೂರೈಸ್ತೈತಿ ಅನ್ನೋ ಒಂದು ನಂಬಿಕೆ ಐತಿ. ಸೊ ನಿಮಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಏನಾದರೂ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಒಳಗೆ ಮಿಸ್ಟೇಕ್ ಆದ್ರೆ ಹೇಳ್ರಿ ನನಗೆ. Thank you.